Hi everyone, welcome to Saanvi UPSC KPSC exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನನ್ನ ಚಾನಲ್ನಲ್ಲಿ GK ಅಂದರೆ ಜನರಲ್ ನಾಲೆಡ್ಜ್ ಸರಣಿಯ ಪ್ರಶ್ನೋತ್ತರಗಳ ಸರಣಿಯ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಗೊತ್ತೇ ಇದೆ. ಸೊ ಆ ವೀಡಿಯೋಸ್ಗಳನ್ನು ನಾನು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಖಂಡಿತ ಈ ರೀತಿ ನಾನು ಜನರಲ್ ನಾಲೆಡ್ಜ್ ಕ್ವಶನ್ಸ್ಗಳನ್ನು ನಿಮಗೆ ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಆ ಒಂದು ಕ್ವಶನ್ ಎಕ್ಸ್ಪ್ಲೇನ್ ಮಾಡೋ ಟೈಮಲ್ಲಿ ಬೇರೆ ಬೇರೆ ವಿಷಯಗಳ ಗ್ರಹಿಕೆ ಆಗುತ್ತೆ ಅನ್ನೋಕ್ಕೋಸ್ಕರ ಈ ಕಾನ್ಸೆಪ್ಟನ್ನು ಹಿಡ್ಕೊಂಡು ನಾನು ನನ್ನ ಕ್ಲಾಸ್ಗಳನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಸಬ್ಜೆಕ್ಟ್ ಕ್ಲಾಸ್ ಮಾಡೋದ್ರಿಂದ ಅಥವಾ ಇನ್ಯಾವುದೋ ರೀತಿಯಾದಂತಹ ಏನು ಹೇಳ್ತಾರಲ್ಲ ಟಾಪಿಕ್ಸ್ ತೊಗೊಂಡು ಪಾಠ ಮಾಡೋದ್ರಿಂದ ಅದರಿಂದ ನಿಮಗೆ ಆ ಸೀಮಿತವಾದಂತಹ ಜ್ಞಾನಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಸೊ ಆಗ ಆಗಬಾರ್ದು ಅನ್ನೋದಕ್ಕೋಸ್ಕರ ಒಂದು ಕ್ವಶನ್ ಪೇಪರನ್ನು ತೆಗೆದುಕೊಂಡು ಆ ಕ್ವಶನ್ ಪೇಪರಲ್ಲಿ ನಿಮಗೆ ಪ್ರತಿಯೊಂದು ಪ್ರಶ್ನೆಯನ್ನು ಇನ್ ಡೆಪ್ತ್ ಅನಾಲಿಸಿಸ್ ಮಾಡಿದರೆ ನೀವು ಬೇರೆ ಬೇರೆ ರೀತಿ ವಿಷಯ ಗ್ರಹಿಸ್ತಾ ಹೋಗುತ್ತೆ. ಆ್ಯಸ್ ಯೂಸ್ವಲ್ ನೀವು ಓದ್ತಾ ಇರ್ತೀರಾ, ನೀವು ಆಲ್ರೆಡಿ ಬುಕ್ಸ್ಗಳು ಓದ್ತಾ ಇರ್ತೀರಾ, ಬಟ್ ಓದೋದು ಬೇರೆ, ಈ ಥರ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡುವಾಗ ತಿಳ್ಕೊಳ್ಳೋ ಜ್ಞಾನ ಬೇರೆ ಅಂದ್ಕೊಂಡು ಈ GK ಅಂದರೆ ಜನರಲ್ ನಾಲೆಡ್ಜ್ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ ಮಾಡುವಂಥ ಕಾನ್ಸೆಪ್ಟಿಗೆ ಕೈ ಹಾಕಿದ್ದೀನಿ ಅಷ್ಟೇ. ಓಕೆ, ಸೊ ಆ ಬೇಸ್ ಮೇಲೆ ಆಲ್ರೆಡಿ 5 ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಸೊ ಒಟ್ಟು 60-70 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ ಆ 5 ವೀಡಿಯೋಸಲ್ಲಿ. ಒಂದು ಕ್ವಶನ್ ಪೇಪರ್ನ ತೆಗೆದುಕೊಂಡು ಆದಷ್ಟು ಟಫ್ ಕ್ವಶನ್ ಪೇಪರ್ನ ತೆಗೆದುಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಟಫ್ ಕ್ವಶನ್ ಪೇಪರ್ ತೊಗೊಳ್ಳೋದ್ರಿಂದ ಅತಿ ಹೆಚ್ಚು ಜ್ಞಾನ ನಮಗೆ ಅತಿ ಹೆಚ್ಚಾದ ಕಾನ್ಸೆಪ್ಟ್ಗಳು ತಿಳಿತಾ ಹೋಗ್ತದೆ ಅನ್ನೋದಕ್ಕೋಸ್ಕರ ಟಫ್ ಕ್ವಶನ್ ಪೇಪರ್ನ ತೆಗೆದುಕೊಂಡಿದ್ದೀನಿ. ಪ್ರತಿಯೊಂದು ಪ್ರಶ್ನೆನ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. Okay, so question paper discuss ಮಾಡೋದಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಒಂದು ಹೊಸ ಒಂದು ಮೆಥಡನ್ನು ನಾನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಕೆಲವು ಮೋಟಿವೇಶನ್ ಕೋಟ್ಸ್ಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋದು. ಸೊ ಅದರಲ್ಲೇ ಫಸ್ಟ್ನೇ ಮೋಟಿವೇಶನ್ ಕೋಟ್ ಇದು ಅಲೆಕ್ಸಾಂಡರ್ ಬಗ್ಗೆ ಇದೆ. ಅಲೆಕ್ಸಾಂಡರ್ನ ಕೊನೆ ಮಾತು ಹೇಗಾಗಿತ್ತಂದರೆ, ಕೊನೆ ಮಾತಿತ್ತು ಹೇಗಿತ್ತಂದರೆ, ನನ್ನನ್ನು ಮಣ್ಣು ಮಾಡುವಾಗ ನನ್ನ ಕೈಗಳನ್ನು ಮಾತ್ರ ಆಚೆ ಇರಿಸಿ ಮಣ್ಣು ಮಾಡಿ, ಅದರಿಂದ ಎಲ್ಲರಿಗೂ ತಿಳಿಯಲಿ ಪ್ರಪಂಚವೇ ಗೆದ್ದ, ನನ್ನ ಕೈಯಲ್ಲಿ ಕೊನೆಗೆ ಏನೂ ಇರಲಿಲ್ಲವೆಂದು. ಅಂದರೆ ಇದು ಏನಾಗುತ್ತೆ ಅಂದರೆ, ನಾವು ಏನು ಸಾಧನೆ ಮಾಡ್ತೀವಿ, ಏನು ನಾವು ಸಂಪಾದನೆ ಮಾಡ್ತೀವಿ, ಏನೆಲ್ಲ ಕಷ್ಟಪಡ್ತೀವಿ, ಏನೆಲ್ಲ ಮಾಡಿದರೂ ಕೂಡ ಕೊನೆಯೊಂದಿನ ನಾವು ಸಾಯುವಾಗ ನಮ್ಮ ಕೈಯಲ್ಲಿ ಏನು ಇರೋದಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ನ ಅಲೆಕ್ಸಾಂಡರ್ ಹೇಳ್ತಾನೆ. ಅಂದರೆ ಯಾವುದೇ ಮನುಷ್ಯ ಆಗಲಿ, ಅಲೆಕ್ಸಾಂಡರ್ ಆಗಿರಲಿ ಯಾರೇ ಆಗಿರಲಿ, ಕೊನೆಗೆ ಅವನ ಹತ್ರ ಏನು ಬರಲ್ಲ ಸತ್ತ ಮೇಲೆ ಅನ್ನೋ ಒಂದು ಒಂದು ತಾತ್ವಿಕವಾದ ಒಂದು ಚಿಂತನೆ. ಬಟ್ ಅಲೆಕ್ಸಾಂಡರ್ ಆಗ ತನ್ನ ಕೈಗೆ ಕೊನೆಗೆ ಏನೂ ಬರಲ್ಲ ಅಂತ ಅಂದ್ಕೊಂಡು ಮೊದಲೇ ಅಂದ್ಕೊಂಡಿದ್ದರೆ ಅವನು ಪ್ರಪಂಚವನ್ನು ಗೆಲ್ತಿರಲಿಲ್ಲ. ಬಟ್ ನಾವು ನಮ್ಮ ಕರ್ಮಗಳನ್ನು ದಿನನಿತ್ಯ ನಾವು ಮಾಡ್ತಾನೆ ಇರಬೇಕು. ಬಟ್ ಕೊನೆಗೆ ಅದರ ಸಾರ್ಥಕತೆಯನ್ನು ಅನುಭವಿಸುವಾಗ ಮಾತ್ರ ನಾವು ಒಂದು ಒಳ್ಳೆಯ ಸಾರ್ಥಕತೆಯನ್ನು ಅನುಭವಿಸ್ಬೇಕು ಅನ್ನೋದು ಇದರ ಒಂದು ಮಾತಿನ ಮರ್ಮ ಅಷ್ಟೆ. ನೆಕ್ಸ್ಟು ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಸ್ವಾರ್ಥ ಭಾವನೆ ಇಲ್ಲದೆ ಇತರರಿಗಾಗಿ ಕೆಲಸ ಮಾಡುವುದು ನಮಗೆ ನಾವೇ ಉಪಕಾರ ಮಾಡಿಕೊಂಡಂತೆ. ಬಟ್ ಇತ್ತೀಚಿನ ವಿದ್ಯಮಾನಗಳಿಗೆ ಈ ಮಾತನ್ನು ಎಲ್ಲರೂ ಅನ್ವಯಿಸ್ಕೊಳ್ಳಬೇಕು. ಯಾಕಂದರೆ ಇವತ್ತು ಸ್ವಾರ್ಥ ಭಾವನೆ ಇಲ್ಲದೆ ಕೆಲಸ ಮಾಡುವವರ ಸಂಖ್ಯೆ ಇಲ್ಲ.
ಆದರೆ ಸ್ವಾರ್ಥ ಭಾವನೆ ಇಲ್ಲದೆ ಇತರರಿಗಾಗಿ ಕೆಲಸ ಮಾಡುವುದು ನಾವು ನಮಗೆ ನಾವೇ ಉಪಕಾರ ಮಾಡಿಕೊಂಡಂತೆ. ಅಂದರೆ ಒಂದು ರೀತಿಯಲ್ಲಿ ಏನಂದರೆ, ನಾವು ಯಾವುದೇ ಕೆಲಸವನ್ನು ಸ್ವಾರ್ಥವಿಲ್ಲದಂಗೆ ಮಾಡಿದರೆ ನಮಗೊಂದು ರೀತಿಯಲ್ಲಿ ನಮಗೆ ಒಂದು ಉಪಕಾರ, ಅಂದರೆ ನಮಗೆ ಅದರಿಂದ ಬೇರೆ ರೀತಿಯ ಲಾಭ ಆಗುತ್ತೆ. ಅಂದರೆ ಒಳ್ಳೆ ಮನಸ್ಸಿಂದ ಒಳ್ಳೆ ಕೆಲಸವನ್ನು ಮಾಡಿದಾಗ ಖಂಡಿತ ಒಳ್ಳೆ ಪ್ರತಿಫಲ ಸಿಗುತ್ತೆ ಅನ್ನೋದು ರಾಮಕೃಷ್ಣ ಪರಮಹಂಸರ ಒಂದು ಮಾತು. ಜೊತೆಗೆ ಉತ್ತಮರು ಆತ್ಮವಿಮರ್ಶೆ ಮಾಡಿಕೊಂಡು ತಮ್ಮನ್ನು ತಾವು ತಿದ್ದಿಕೊಳ್ಳುತ್ತಾರೆ. ಅಧಮರು ಮಾತ್ರವೇ ಪರರ ನಿಂದೆ ಮಾಡುತ್ತಾ ಕೆಳಗಿಳಿಯುತ್ತಾರೆ. ಇದು ನಿಜವಾದ ಮಾತೆ. ಇವತ್ತೇನು ಸಾಧನೆ ಮಾಡಿದ್ದಾರೆ ಈ ಭೂಮಿ ಮೇಲೆ, ಯಾರ್ಯಾರೆಲ್ಲ ಸಾಧನೆ ಮಾಡಿದ್ದಾರೆ ಅವರು ಪಾಲಿಸುವಂತಹ ಪ್ರಮುಖವಾದಂತಹ ಒಂದು ಈ ಒಂದು ತತ್ವ ಏನಂದರೆ, ಉತ್ತಮರು ಅಂದರೆ ಒಂದೇ, ಈಗಿನ ಸಾಧನೆ ಮಾಡಿರುವಂತಹ ಸಾಧಕರು ಅಂದರೂ ಒಂದೇ ನನ್ನ ಪ್ರಕಾರ. ಸೊ ಉತ್ತಮರು ಆತ್ಮವಿಮರ್ಶೆ ಅಂದರೆ ನಾವು ನಮ್ಮ ಆತ್ಮವಿಮರ್ಶೆ ಮಾಡಿಕೊಂಡು ಮೊದಲಿಗೆ ನಮ್ಮ ತಪ್ಪನ್ನು ನಾವು ತಿದ್ಕೊಳ್ಬೇಕು, ನಂತರ ಮುಂದಿನವರ ತಪ್ಪನ್ನು ತಿದ್ದಲಿಕ್ಕೆ ನಮಗೊಂದು ಅವಕಾಶ ಸಿಗುತ್ತೆ. ಆದರೆ ಏನು ಮಾಡ್ತೀವಿ ನಾವು, ನಮ್ಮಲ್ಲಿ ತಪ್ಪಿದ್ದರೂ ಸಹ ನಾವು ಪರರ ನಿಂದೆ ಮಾಡ್ತಾ ಇರ್ತೀವಿ. ಅಂದರೆ ಅವರು ಅಧಮರು ಅಂತ ಕರೀತಾರೆ ಪರಮಹಂಸರು. ಹಾಗಾಗಿ ಯಾವಾಗಲೂ ಉತ್ತಮರಾಗಿರೋಕ್ಕೆ ನಾವು ಬಯಸೋಣ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಮನುಷ್ಯನು ಅವನದೇ ಆಲೋಚನೆಗಳ ಪ್ರತಿರೂಪ ಆಗಿರ್ತಾನೆ, ಅವನು ಏನು ಯೋಚಿಸುತ್ತಾನೋ ಅವನು ಅದೇ ಆಗುತ್ತಾನೆ. ಮಹಾತ್ಮ ಗಾಂಧಿ ಕರೆಕ್ಟು. ಯಾಕಂದರೆ ಮನುಷ್ಯನು ಅವನದೇ ಆಲೋಚನೆಗಳ ಪ್ರತಿರೂಪ, ನಿಜ. ಅವನೇನು ಆಲೋಚನೆ ಮಾಡ್ತಾನೆ ಅದೇ ಅವನೇ ಅದು. ಸೊ ಹಾಗಾಗಿ ನಾವು ಏನು ಯೋಚನೆ ಮಾಡ್ತೀವೋ ಯೋಚಿಸ್ತಾನೋ ಅವನು ಅದೇ ಆಗ್ತಾನೆ, ನಾವು ಏನು ಯೋಚನೆ ಮಾಡ್ತೀವೋ ನಾವು ಅದೇ ಆಗ್ತೀವಿ ಅಂತ ಅರ್ಥ. ಸೊ ಮಹಾತ್ಮ ಗಾಂಧಿಯವರ ಒಂದು ನುಡಿ ಮುತ್ತಿದು. ನೆಕ್ಸ್ಟು ಸಾಕ್ರಟೀಸ್ ಹೇಳ್ತಾನೆ, ಸಂಪತ್ತಿಗಿಂತ ಜ್ಞಾನಕ್ಕೆ ಆದ್ಯತೆ ನೀಡಬೇಕು, ಏಕೆಂದರೆ ಒಂದು ಕ್ಷಣಿಕ ಇನ್ನೊಂದು ಶಾಶ್ವತ. ಅಂದರೆ ಸಂಪತ್ತು ಯಾವಾಗಲೂ ಕ್ಷಣಿಕವಾಗಿರುತ್ತೆ, ಜ್ಞಾನ ಯಾವಾಗಲೂ ಶಾಶ್ವತವಾಗಿರುತ್ತೆ. ಯಾಕಂದರೆ ಜ್ಞಾನಕ್ಕೆ ಸಾವಿಲ್ಲ ಅಂತ ಅರ್ಥ. ನೆಕ್ಸ್ಟು ಏನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿರಂತರ ಉರಿಯುವ ಸೂರ್ಯನನ್ನು ನೋಡಿ ಕತ್ತಲು ಹೇಗೆ ಭಯಪಡುತ್ತೋ ಹಾಗೆ ನಿರಂತರ ಕಷ್ಟಪಡುವ ವ್ಯಕ್ತಿಯನ್ನು ನೋಡಿ ಸೋಲು ಕೂಡ ಭಯಪಡುತ್ತೆ. ಎಸ್, ಅಂದರೆ ಉರಿಯುವ ಸೂರ್ಯ ಆಗಬೇಕಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ ಅವರು. ಖಂಡಿತ ನಾವು ನಿರಂತರವಾಗಿ ಕಷ್ಟಪಡುವ ವ್ಯಕ್ತಿಯನ್ನು ನೋಡಿ, ಅಂದರೆ ನಾವು ಯಾವಾಗಲೂ ಕಷ್ಟವನ್ನು ಪಡೋದಂದರೆ ಸಾಧನೆಯನ್ನು ಮಾಡಬೇಕಂದ್ರೆ ನಾವು ಕಷ್ಟಪಡಲೇಬೇಕು ಅನ್ನೋದು ಸ್ವಾಮಿ ವಿವೇಕಾನಂದರ ಒಂದು ಮಾತು. ಅಂದರೆ ಸೂರ್ಯ ಕೂಡ ಕಷ್ಟಪಟ್ಟೆ ಉರಿತಾ ಇದ್ದಾನೆ ಅಂತ ಅರ್ಥ. ಅಂದರೆ ಸೂರ್ಯ ಉರಿತಾ ಇದ್ದಾನೆ ಅಂದರೆ ಅಲ್ಲಿ ಅವನು ತುಂಬ ಕಷ್ಟಪಡ್ತಾ ಇದ್ದಾನೆ ಅಂತ ಅರ್ಥ. ಸೊ ಆ ಕಷ್ಟಪಡೋದ್ರಿಂದ ಏನಾಗುತ್ತೆ, ಇಡೀ ಪ್ರಪಂಚದ ಕತ್ತಲು ಭಯಪಡುತ್ತೆ, ಕತ್ತಲು ಹೋಗಿಬಿಡುತ್ತೆ. ಸೊ ಅದೇ ಥರ ನಿರಂತರ ಕಷ್ಟಪಡೋ ವ್ಯಕ್ತಿಯನ್ನು ನೋಡಿ ಸೋಲು ಸಹ ಭಯಪಡುತ್ತೆ ಅಂತ ಅರ್ಥ. ಓಕೆ, ಸ್ವಾಮಿ ವಿವೇಕಾನಂದರ ಕೋಟ್ಸ್ ಸಾಕು. ಇಲ್ಲಿಗೆ ಎಸ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಕಳೆದ ವಿಡಿಯೋದಲ್ಲಿ ಒಟ್ಟು 70 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ಒಂದು 10 ಅಥವಾ 15 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ, ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಈ ಒಂದು GK ಸೀರೀಸಲ್ಲಿ ಸ್ವಲ್ಪ ಹಿಸ್ಟ್ರಿ ಕ್ವಶನ್ಸ್ ಬರ್ತವೆ, ಸ್ವಲ್ಪ ಪೊಲಿಟಿ ಕ್ವಶನ್ಸ್ ಬರ್ತವೆ, ಸ್ವಲ್ಪ ಏನು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕ್ವಶನ್ಸ್ ಬರ್ತವೆ. ಸೊ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳೇ, ಇಂಪಾರ್ಟೆಂಟ್ ಟಾಪಿಕ್ಸ್ಗಳೇ. ಸೊ ನೀವು ಇದನ್ನು ಬೇರೆ ಬೇರೆ ಎಕ್ಸಾಮಲ್ಲಿ ಸಹ ನೀವು ಈ ಕ್ವಶನ್ಸ್ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡು ಬೇರೆ ಎಕ್ಸಾಮಲ್ಲಿ ಸಹ ಯೂಸ್ಫುಲ್ ಆಗೋ ಕಾನ್ಸೆಪ್ಟ್ಗಳಿದ್ದಾವೆ. ಸೊ ಇಲ್ಲಿ ಒಂದು ಕ್ವಶನ್ ಇದೆ, ಹಿಸ್ಟ್ರಿ ಕ್ವಶನ್ ಇದು, 71ನೇ ಪ್ರಶ್ನೆ. ಭಾರತ ಬಿಟ್ಟು ತೊಲಗಿ ಚಳವಳಿಯ ಸಂದರ್ಭದಲ್ಲಿ ಮೈಸೂರು ಸಾಮ್ರಾಜ್ಯದಲ್ಲಿ ಮಾತ್ರವಲ್ಲದೆ ಇಡೀ ಭಾರತದಲ್ಲಿ ಈ ಮಾತೃಮಂದಿರವನ್ನು ಸ್ಥಾಪಿಸುವ ಮೂಲಕ ಭೂಗತ ಸತ್ಯಾಗ್ರಹಿಗಳಿಗೆ ಸಹಾಯ ಮಾಡಿದ ಮತ್ತು ಬಂಧಿಸಲ್ಪಟ್ಟ ಮೊದಲ ಮಹಿಳೆ ಅಂತ ಹೇಳಿದರು. ಸೊ ಸ್ವತಂತ್ರ ಹೋರಾಟಗಾರರ ಮಹಿಳೆ ಬಗ್ಗೆ, ಎಸ್ಪೆಷಲಿ ಕರ್ನಾಟಕ ಸ್ವತಂತ್ರ ಹೋರಾಟಗಾರರ ಮಹಿಳೆ ಬಗ್ಗೆ ಕಳೆದ KS ಪ್ರಿಲಿಮ್ಸಲ್ಲೂ ಸಹ ಕೇಳಿದ್ದ. ಅಂದರೆ ಇಲ್ಲಿ ಸ್ವಲ್ಪ ಡೀಪ್ ಕ್ವಶನ್ ಹಿಸ್ಟ್ರಿಯಲ್ಲಿ. ಸೊ ಇದಕ್ಕೆ ಆನ್ಸರ್ ಏನಂತ ನೋಡ್ತಾ ಹೋಗೋಣ. ಸೊ ಭಾರತ ಬಿಟ್ಟ ತೊಲಗಿ ಚಳುವಳಿಯ ಸಂದರ್ಭದಲ್ಲಿ ಮೈಸೂರು ಸಾಮ್ರಾಜ್ಯದಲ್ಲಿ ಮಾತ್ರವಲ್ಲದೆ ಇಡೀ ಭಾರತದಲ್ಲಿ ಈ ಮಾತೃಮಂದಿರವನ್ನು ಸ್ಥಾಪಿಸುವ ಮೂಲಕ ಭೂಗತ ಸತ್ಯಾಗ್ರಹಿಗಳಿಗೆ ಸಹಾಯ ಮಾಡಿದ ಬಂಧಿಸಲ್ಪಟ್ಟ ಮೊದಲ ಮಹಿಳೆ ಯಾರು? ಕಮಲಾದೇವಿ ಚಟ್ಟೋಪಾಧ್ಯಾಯರ, ಉಮಾಬಾಯಿ ಕುಂದಾಪುರನ, ಬಳ್ಳಾರಿ ಸಿದ್ದಮ್ಮನ, ಲೀಲಾವತಿ ಮಾಗಡಿನ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಬಳ್ಳಾರಿ ಸಿದ್ದಮ್ಮ ಅವರು ಸ್ವತಂತ್ರ ಹೋರಾಟಗಾರರಾಗಿದ್ದರು. ಇವರು ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಇವರು ಸಕ್ರಿಯರಾಗಿದ್ದರು. ಸೊ ಇವರು ಸ್ವತಂತ್ರ ಹೋರಾಟಗಾರರಿಗೆ ಆಶ್ರಯವನ್ನು ನೀಡಲು ಮತ್ತು ಆರ್ಥಿಕ ನೆರವನ್ನು ಒದಗಿಸಲು ಸಹಾಯ ಮಾಡಿದರು. ಈ ಮೂಲಕ ಅವರು ಬಂಧುತ್ವದ ಮೊದಲ ಮಹಿಳೆ, ಅಂದರೆ ಬಳ್ಳಾರಿ ಸಿದ್ದಮ್ಮ ಅವರನ್ನ ಬಂಧುತ್ವದ ಮೊದಲ ಮಹಿಳೆ ಎಂಬ ಗೌರವಕ್ಕೆ ಅವರು ಪಾತ್ರರಾದರು. ಸೊ ಕಮಲಾದೇವಿ ಚಟ್ಟೋಪಾಧ್ಯಾಯರು ಹಾಗೂ ಲೀಲಾವತಿ ಮಾತಾಜಿ ಅವರು ಪ್ರಮುಖ ಸ್ವತಂತ್ರ ಹೋರಾಟಗಾರರಾಗಿದ್ದರೂ ಸಹ ಅವರು ಈ ನಿರ್ದಿಷ್ಟ ಚಳವಳಿಯಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಈ ಪಾತ್ರವನ್ನು ವಹಿಸಿದವರು ಯಾರಪ್ಪ ಅಂದರೆ ಬಳ್ಳಾರಿ ಸಿದ್ದಮ್ಮನವರು. ಸೊ ಭಾರತ ಬಿಟ್ಟು ತೊಲಗಿ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ. ಸೊ ಉಮಾಬಾಯಿ ಕುಂದಾಪುರ ಅವರು ಸಹ ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿದ್ದರು. ಬಟ್ ಕೊಟ್ಟಿರೋ ಪ್ರಶ್ನೆಗೆ ಆನ್ಸರ್ ಏನಾಗುತ್ತೆ? ಬಳ್ಳಾರಿ ಸಿದ್ದಮ್ಮ ಸರಿಯಾದ ಉತ್ತರ ಆಗುತ್ತೆ. ಸೊ ಹಾಗಾಗಿ ಭಾರತ ಬಿಟ್ಟು ತೊಲಗಿ ಚಳವಳಿಯ ಸಂದರ್ಭದಲ್ಲಿ ಮೈಸೂರು ಸಾಮ್ರಾಜ್ಯದ ಕ್ವಿಟ್ ಇಂಡಿಯಾ ಚಳವಳಿ ಸಂದರ್ಭದಲ್ಲಿ ಮೈಸೂರು ಸಾಮ್ರಾಜ್ಯದಲ್ಲಿ ಮಾತ್ರವಲ್ಲದೆ ಇಡೀ ಭಾರತದಲ್ಲಿ ಮಾತೃಮಂದಿರವನ್ನು ಸ್ಥಾಪಿಸುವ ಮೂಲಕ ಭೂಗತ ಸತ್ಯಾಗ್ರಹಿಗಳಿಗೆ ಸಹಾಯ ಮಾಡಿದ ಬಂಧಿಸಲ್ಪಟ್ಟ ಮೊದಲ ಮಹಿಳೆ Ballari Siddamma. Okay, next question. Chikka Devaraja ಒಡೆಯರವರು ಪರಿಣಾಮಕಾರಿ ಉದ್ದೇಶಕ್ಕಾಗಿ ಭಾರ ಬಲೂತಿ ಪದ್ಧತಿಯನ್ನು ಪರಿಚಯಿಸಿದರು. ಭಾರ ಬಲೂತಿ ಪದ್ಧತಿ ಏನು? ಭೂ ತೆರಿಗೆ ವ್ಯವಸ್ಥೆನ, ಗ್ರಾಮ ಆಡಳಿತನ, ನೀರಾವರಿ ವ್ಯವಸ್ಥೆನ, ಮಿಲಿಟರಿ ಆಡಳಿತನ? ನೋಡೋಣ. ಚಿಕ್ಕದೇವರಾಜ ಒಡೆಯರು ಮೈಸೂರು ಸಾಮ್ರಾಜ್ಯದ ಪ್ರಮುಖ ರಾಜರಲ್ಲಿ ಒಬ್ಬರು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅವರ ಆಡಳಿತವು ಅನೇಕ ಆಡಳಿತಾತ್ಮಕ ಮತ್ತು ಆರ್ಥಿಕ ಸುಧಾರಣೆಗಳಿಗೆ ಹೆಸರಾಗಿತ್ತು. ಸೊ ಅವರು ಪರಿಚಯಿಸಿದಂತಹ ಭಾರ ಬಲೂತಿ ಪದ್ಧತಿಯು ಅವರ ಒಂದು ಭೂ ತೆರಿಗೆ ವ್ಯವಸ್ಥೆಯ ಭಾಗವಾಗಿತ್ತು. ಅವರ ಒಂದು ಭೂ ತೆರಿಗೆ ವ್ಯವಸ್ಥೆ ಭಾಗವಾಗಿತ್ತು. ಸೊ ಈ ಪದ್ಧತಿಯಡಿಯಲ್ಲಿ ಕೃಷಿ ಉತ್ಪಾದನೆಯ ಒಂದು ಭಾಗವನ್ನು ರಾಜ್ಯವು ತೆರಿಗೆಯಾಗಿ ಸಂಗ್ರಹಿಸುತ್ತಿತ್ತು. ಇದು ರಾಜ್ಯದ ಆದಾಯವನ್ನು ಹೆಚ್ಚಿಸುವ ಒಂದು ಪರಿಣಾಮಕಾರಿ ಮಾರ್ಗವಾಗಿತ್ತು. ಸೊ ಈ ಪದ್ಧತಿ ಅಡಿಯಲ್ಲಿ ಭಾರ ಬಲೂತಿ, ಸೊ ಭಾರ ಬಲೂತಿ ಪದ್ಧತಿಯಲ್ಲಿ ಕೃಷಿ ಉತ್ಪಾದನೆ ಒಂದು ಭಾಗವನ್ನು ರಾಜ್ಯವು ತೆರಿಗೆಯಾಗಿ ಸಂಗ್ರಹಿಸುತ್ತಿತ್ತು. ಜೊತೆಗೆ ಇದು ರಾಜ್ಯದ ಆದಾಯವನ್ನು ಹೆಚ್ಚಿಸುವ ಒಂದು ಪರಿಣಾಮಕಾರಿ ಮಾರ್ಗವಾಗಿತ್ತು. ಜೊತೆಗೆ ಇದು ಗ್ರಾಮಾಡಳಿತ, ನೀರಾವರಿ ವ್ಯವಸ್ಥೆ ಅಥವಾ ಮಿಲಿಟರಿ ಆಡಳಿತಕ್ಕೆ ಈ ಪದ್ಧತಿ ಸಂಬಂಧಿಸಿರಲಿಲ್ಲ. ಸೊ ಬಾರಾ ಬಲೂತಿ ಪದ್ಧತಿಯು ನೇರವಾಗಿ ತೆರಿಗೆ ಸಂಗ್ರಹಣೆ ಮತ್ತು ಕೃಷಿ ಆದಾಯದೊಂದಿಗೆ ಸಂಬಂಧವನ್ನು ಹೊಂದಿದೆ. ಸೊ ಹಾಗಾಗಿ ಚಿಕ್ಕದೇವರಾಜ ಒಡೆಯರ್ ಅವರು ಪರಿಣಾಮಕಾರಿ ಉದ್ದೇಶಕ್ಕಾಗಿ ಭಾರ ಬಲೂತಿ ಪದ್ಧತಿಯನ್ನು ಯಾವ ಪರಿಣಾಮಕಾರಿಯಾಗಿ ಅಂದರೆ ಭೂ ತೆರಿಗೆ ವ್ಯವಸ್ಥೆಗೆ, ಗ್ರಾಮಾಡಳಿತ ಅಲ್ಲ, ನೀರಾವರಿ ವ್ಯವಸ್ಥೆ ಅಲ್ಲ, ಮಿಲಿಟರಿ ಆಡಳಿತ ವ್ಯವಸ್ಥೆ ಅಲ್ಲ, ಮಿಲಿಟರಿ ಆಡಳಿತ ಅಲ್ಲ. ಸೊ ಕ್ವಶನ್ ಭೂ ತೆರಿಗೆ ವ್ಯವಸ್ಥೆ. ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ? ಭೂ ತೆರಿಗೆ ವ್ಯವಸ್ಥೆ ಆಗುತ್ತೆ. ನೆಕ್ಸ್ಟ್ 73, ಶಿವಪ್ಪ ನಾಯಕನ ಕಂದಾಯ ವ್ಯವಸ್ಥೆಯನ್ನು ಶಿವಪ್ಪ ನಾಯಕನ ಶಿಸ್ತು ಎಂದು ಕರೆಯಲಾಗುತ್ತದೆ. ಶಿಸ್ತು ಎಂಬ ಪದವು ಮೂಲತಃ ಯಾವ ಭಾಷೆಯಿಂದ ಬಂದಿದೆ? ಸಂಸ್ಕೃತ, ಕನ್ನಡ, ಉರ್ದು, ಪರ್ಷಿಯನ್. ಅಂದರೆ ಶಿವಪ್ಪ ನಾಯಕನ ಆಡಳಿತದಲ್ಲಿ ಕಂದಾಯ ವ್ಯವಸ್ಥೆಯನ್ನು ನಾವು ಏನಂತ ಕರಿತೀವಿ? ಶಿವಪ್ಪ ನಾಯಕನ ಶಿಸ್ತು ಎಂದು ಕರಿತೀವಿ. ಅವನ ಆಡಳಿತದಿಂದ ಕಂದಾಯ ವ್ಯವಸ್ಥೆಯನ್ನು. ಈ ಶಿಸ್ತು ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? So Kannada, Sanskrit, Urdu, Persian. So Shivappa ನಾಯಕನ ಕಂದಾಯ ವ್ಯವಸ್ಥೆ ಶಿಸ್ತು ಎಂಬ ಪದವು ಪರ್ಷಿಯನ್ ಭಾಷೆಯಿಂದ ಬಂದಿದೆ. ಇದು ಕಂದಾಯ ವ್ಯವಸ್ಥೆಯನ್ನು ಸೂಚಿಸುತ್ತದೆ. ಸೊ ಆನ್ಸರ್ ಏನಾಗುತ್ತೆ ಇದಕ್ಕೆ? ಪರ್ಷಿಯನ್. ಓಕೆ, ಶಿಸ್ತು ಅನ್ನೋ ಪದ ಬಂದಿರೋದು ಇವರ ಕಾಲದಲ್ಲಿ ಪರ್ಷಿಯನ್ ಭಾಷೆಯಿಂದ. ಓಕೆ, ಸೊ ಏನು ಹೇಳ್ತೀನಿ, ಕ್ಲಾಸ್ ಕೇಳುವಾಗ ನಿಮಗೇನು ಇಂಪಾರ್ಟೆಂಟ್ ಅನಿಸುತ್ತೆ ಅದನ್ನು ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇಷ್ಟಿಷ್ಟು ಕ್ವಶನ್ಸ್ ಕೇಳಿ ಡಿಸ್ಕಸ್ ಮಾಡಿದ್ದು. ಈಗ ಪೊಲಿಟಿ ಕ್ವಶನ್ ಬಂತು. ಯಾವ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆಯು ಸಹಕಾರ ಸಂಘಗಳ ರಚನೆಗೆ ಸಂಬಂಧಿಸಿದೆ? 2011ರ 97ನೇ ತಿದ್ದುಪಡಿ ಕಾಯ್ದೆನ, 1976ರ 42ನೇ ತಿದ್ದುಪಡಿ ಕಾಯ್ದೆನ, 1074ರ 44ನೇ ತಿದ್ದುಪಡಿ ಕಾಯ್ದೆನ, 2002ರ 86ನೇ ತಿದ್ದುಪಡಿ ಕಾಯ್ದೆನ. ಸೊ ಯಾವ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆ ಸಹಕಾರ ಸಂಘಗಳ ರಚನೆಗೆ ಸಂಬಂಧಪಟ್ಟಿದೆ ಅಂತ ಕೇಳಿದಾನೆ. ಸೊ 2011ರ 97ನೇ ತಿದ್ದುಪಡಿ ಕಾಯ್ದೆ ಇದೆಯಲ್ಲ, ಭಾರತ ಸಂವಿಧಾನದಲ್ಲಿ ಸಹಕಾರ ಸಂಘಗಳಿಗೆ ಸಂಬಂಧಿಸಿದ ಪ್ರಮುಖವಾದ ಬದಲಾವಣೆಗಳನ್ನು ತಂತು. ಈ ತಿದ್ದುಪಡಿ ಮೂಲಕ ಸಹಕಾರ ಸಂಘಗಳನ್ನು ಸ್ಥಾಪಿಸುವ ಹಕ್ಕನ್ನು ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಲಾಯಿತು. ಆರ್ಟಿಕಲ್ 19ರಲ್ಲಿ ಸೇರಿಸಲಾಯಿತು. ಅಲ್ಲದೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಹೊಸ ವಿಧಿಯನ್ನು 43Bಯನ್ನು ಸೇರಿಸಲಾಯಿತು. ಸೊ ಇದು ಏನು ಮಾಡುತ್ತು? ಸಹಕಾರ ಸಂಘಗಳನ್ನು ಉತ್ತೇಜಿಸಲು ರಾಜ್ಯವು ಕ್ರಮ ತೆಗೆದುಕೊಳ್ಳಬೇಕಂತೇಳಿ ನಿರ್ದೇಶಿಸುತ್ತದೆ. ಯಾವುದು? ಆರ್ಟಿಕಲ್ 43B. So ಸಂವಿಧಾನ ಭಾಗ 9Bಯನ್ನು ಸೇರಿಸಲಾಯಿತು. ಇದು ಸಹಕಾರ ಸಂಘಗಳ ರಚನೆ, ಆಡಳಿತ, ನಿರ್ದೇಶಕ ಮಂಡಳಿಯ ರಚನೆ ಮತ್ತು ಕಾರ್ಯನಿರ್ವಹಣೆಗೆ ಸಂಬಂಧಿಸಿದ ವಿವರವಾದ ನಿಯಮಗಳನ್ನು ಒಳಗೊಂಡಿದೆ. ಓಕೆ, ಬಟ್ ಅಲ್ಲಿ ಏನು ಕೊಟ್ಟಿದ್ದಾನೆ, ಇನ್ನೊಂದು ಬೇರೆ ಬೇರೆ ಕೊಟ್ಟಿದ್ದಾನೆ. 1942ನೇ ತಿದ್ದುಪಡಿ ಕಾಯ್ದೆ ಈಗ ಸಂಬಂಧಪಟ್ಟಿದೆ ಅಂದರೆ ಮಿನಿ ಸಂವಿಧಾನ ಅಂತ ಕರಿತೀವಿ. 1976ರ 42ನೇ ತಿದ್ದುಪಡಿ ಕಾಯ್ದೆಯನ್ನು ನಾವು ಮಿನಿ ಸಂವಿಧಾನ ಅಂತ ಕರೆಯಲಾಗ್ತದೆ. ಇದು ಪ್ರಸ್ತಾವನೆಗೆ ಏನನ್ನು ಸೇರಿಸ್ತಂದರೆ ಸೋಷಿಯಲಿಸ್ಟ್, ಸೆಕ್ಯುಲರ್ ಮತ್ತು ಇಂಟಿಗ್ರಿಟಿ ಅನ್ನೋ ಪದವನ್ನು ಸೇರಿಸ್ತು. ಸೊ 1974ರ 44ನೇ ತಿದ್ದುಪಡಿ ಕಾಯ್ದೆ ಏನಿದೆ, ಇದು ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕ್ತು ಮತ್ತು ಆಂತರಿಕ ಗಲಭೆಗಳ ಬದಲಿಗೆ ಶಸ್ತ್ರಾಸ್ತ್ರ ದಂಗೆ ಪದವನ್ನು ಸಂವಿಧಾನದಲ್ಲಿ ಸೇರಿಸ್ತು. ನೆಕ್ಸ್ಟ್ 2002 ಸಾಕಷ್ಟು ಬಾರಿ ಬಿಟ್ಟಿದೆ. 2002ರ 86ರ ತಿದ್ದುಪಡಿ ಕಾಯ್ದೆ ಎದಕ್ಕೆ ಸೇರಿದೆ, ಇದಕ್ಕೆ ಸಂಬಂಧಪಟ್ಟಿದೆ ಶಿಕ್ಷಣದ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿ ಮಾಡ್ತು, ಆರ್ಟಿಕಲ್ 21A. So ಹಾಗಾಗಿ ಯಾವ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆ ಸಹಕಾರ ಸಂಘಗಳ ರಚನೆ ಸಂಬಂಧಿಸಿದರೆ 2011ರ 97ನೇ ತಿದ್ದುಪಡಿ ಕಾಯ್ದೆ. ಇದು ಬೇರೆ, ಇದು ಬೇರೆ, ಇದು ಬೇರೆ ಹೇಳಿದ್ನಲ್ಲ. ಓಕೆ, ಸೊ ಕ್ಲಾಸ್ ಕೇಳುವಾಗ ಇಂಪಾರ್ಟೆಂಟ್ ಅಂತ ನೋಟ್ಸ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ 75ನೇ ಪ್ರಶ್ನೆ. ಸೊ ಇದು ಪೊಲಿಟಿ ಕ್ವಶನು. ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ರಿಟ್ ನ್ಯಾಯ ವ್ಯಾಪ್ತಿಯು, ಸೊ ಇವೆರಡು ನ್ಯಾಯಾಲಯದ ರಿಟ್ ನ್ಯಾಯ ವ್ಯಾಪ್ತಿಯು ಸಂವಿಧಾನದ ಮೂಲ ರಚನೆಯ ಒಂದು ಭಾಗವಾಗಿದೆ ಎಂದು ತೀರ್ಪು ನೀಡಿತು? ಎಸ್.ಆರ್. ಬೊಮ್ಮಾಯಿ ಪ್ರಕರಣದಲ್ಲಿ, ಚಂದ್ರಕುಮಾರ್ ಪ್ರಕರಣದಲ್ಲಿ, ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ, ಶಂಕರಿ ಪ್ರಸಾದ್ ಪ್ರಕರಣದಲ್ಲಿ. ಸೊ ಈ ಪ್ರಶ್ನೆ ಸಂಬಂಧಪಟ್ಟಿರೋದು ಸುಪ್ರೀಂ ಕೋರ್ಟ್ನ ಒಂದು ಮಹತ್ವದ ತೀರ್ಪಿಗಲ್ವಾ. ಸೊ ಯಾವ ಪ್ರಕರಣ ಅಂದರೆ ಚಂದ್ರಕುಮಾರ್ ಪ್ರಕರಣ. 1997ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ನಿರ್ಣಾಯಕವಾದ ತೀರ್ಪನ್ನು ನೀಡಿತು, ಚಂದ್ರಕುಮಾರ್ ಪ್ರಕರಣ. ಸೊ ಈ ತೀರ್ಪಿನಲ್ಲಿ ಏನು ಹೇಳುತ್ತೆ ಅಂದರೆ ಉಚ್ಚ ನ್ಯಾಯಾಲಯಗಳು ಅಂದರೆ ಆರ್ಟಿಕಲ್ 226ರ ಅಡಿಯಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನ ಆರ್ಟಿಕಲ್ 32ರ ಅಡಿಯಲ್ಲಿ ರಿಟ್ ನ್ಯಾಯಾಧಿಕಾರವು ಸಂವಿಧಾನದ ಮೂಲ ರಚನೆಯ ಭಾಗವಾಗಿದೆ ಎಂದು ಸ್ಪಷ್ಟವಾಗಿ ತೀರ್ಪನ್ನು ಸುಪ್ರೀಂ ಕೋರ್ಟ್ ಘೋಷಿಸಿತು. ಇದರರ್ಥ ಈ ಅಧಿಕಾರಗಳನ್ನು, ನ್ಯಾಯಾಲಯದ ಈ ಅಧಿಕಾರಗಳನ್ನು ಸಂಸತ್ತು ಸಂವಿಧಾನ ತಿದ್ದುಪಡಿ ಮೂಲಕ ರದ್ದುಗೊಳಿಸಲು ಬರಲ್ಲ. ಈ ತೀರ್ಪು ನ್ಯಾಯಾಂಗದ ಪರಿಶೀಲನೆ, ಜುಡಿಷಿಯಲ್ ರಿವ್ಯೂ ಮತ್ತು ಮೂಲಭೂತ ಹಕ್ಕುಗಳ ರಕ್ಷಣೆಯ ಮಹತ್ವವನ್ನು ಅದು ಪುನರ್ ಉಚ್ಚರಿಸಿತು. ಸೊ ಇನ್ನು ಎಸ್.ಆರ್. ಬೊಮ್ಮಾಯಿ ಪ್ರಕರಣ ಇದ್ದಲ್ಲಿ ಈ ಪ್ರಕರಣವು ರಾಜ್ಯ ಸರ್ಕಾರಗಳನ್ನು ವಜಾಗೊಳಿಸುವ ಅಧಿಕಾರಕ್ಕೆ ಅಂದರೆ ಆರ್ಟಿಕಲ್ 356 ಸಂಬಂಧಿಸಿದೆ ಮತ್ತು ಕೇಂದ್ರ ರಾಜ್ಯ ಸಂಬಂಧಗಳ ಬಗ್ಗೆ ಮಹತ್ವದ ತೀರ್ಪನ್ನು ಎಸ್.ಆರ್. ಬೊಮ್ಮಾಯಿ ಪ್ರಕರಣದಲ್ಲಿ ನೀಡ್ತಾರೆ. ಇನ್ನೊಂದು ಕೊಟ್ಟಿದ್ದಲ್ಲಿ ಮಿನರ್ವಾ ಮಿಲ್ಸ್ ಪ್ರಕರಣ. ಈ ಪ್ರಕರಣವು ಸಂಸತ್ತಿನ ತಿದ್ದುಪಡಿ ಅಧಿಕಾರಕ್ಕೆ ಸಂಬಂಧಿಸಿದೆ. ಜೊತೆಗೆ ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶಕ ತತ್ವಗಳ ನಡುವಿನ ಸಮತೋಲನದ ಬಗ್ಗೆ ಈ ಪ್ರಕರಣ ಚರ್ಚೆ ಮಾಡಿತು. ನೆಕ್ಸ್ಟ್ ಶಂಕರಿ ಪ್ರಸಾದ್ ಪ್ರಕರಣ. ಇದು ಸಂಸತ್ತು ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಅಧಿಕಾರವನ್ನು ಹೊಂದಿದೆಯೇ ಇಲ್ಲವೇ ಎಂಬ ಪ್ರಶ್ನೆಗೆ ಶಂಕರಿ ಪ್ರಸಾದ್ ಪ್ರಕರಣ ಸಂಬಂಧಪಟ್ಟಿತ್ತು. ಸೊ ಹಾಗಾಗಿ ರಿಟ್ ನ್ಯಾಯಾಧಿಕರಣವು ಸಂವಿಧಾನದ ಮೂಲ ರಚನೆ ಭಾಗವನ್ನು ಘೋಷಿಸಿದ್ದು ಯಾರ ಪ್ರಕರಣದಲ್ಲಿ? ಚಂದ್ರಕುಮಾರ್ ಪ್ರಕರಣದಲ್ಲಿ.
ಸೊ ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಅಂದರೆ ಚಂದ್ರಕುಮಾರ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ರಿಟ್ ನ್ಯಾಯವ್ಯಾಪ್ತಿಯು ಸಂವಿಧಾನದ ಮೂಲ ರಚನೆಯ ಒಂದು ಭಾಗವಾಗಿದೆ ಎಂದು ತೀರ್ಪನ್ನು ನೀಡಿತು. ನೆಕ್ಸ್ಟ್ 76, ಸಂವಿಧಾನ ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಇದು. ಭಾರತೀಯ ಸಂವಿಧಾನದ 371Fನೇ ವಿಧಿಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ನಾಗಾಲ್ಯಾಂಡ್, ಸಿಕ್ಕಿಂ, ಅಸ್ಸಾಂ, ಅರುಣಾಚಲ ಪ್ರದೇಶ್. ಸೊ ಆನ್ಸರು ಸಿಕ್ಕಿಂ. ವಿವರಣೆ ಏನು ಹೇಳುತ್ತೆ? ಭಾರತ ಸಂವಿಧಾನದ 371F Sikkim ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನು ಒದಗಿಸುತ್ತದೆ. ಈ ವಿಧಿಯು ಸಿಕ್ಕಿಂವನ್ನು ಭಾರತೀಯ ಒಕ್ಕೂಟದೊಂದಿಗೆ ಸೇರಿಕೊಳ್ಳುವ ಸಂಬಂಧದ ಬಗ್ಗೆ ಮತ್ತು ಅಲ್ಲಿನ ವಿಶೇಷ ಆಡಳಿತಾತ್ಮಕ ವ್ಯವಸ್ಥೆಗಳ ಬಗ್ಗೆ ವಿವರಣೆಯನ್ನು ನೀಡುತ್ತೆ. ಇನ್ನು ಕೊಟ್ಟಿರೋದು 371A ನಾಗಾಲ್ಯಾಂಡ್ಗೆ ವಿಶೇಷ ಸ್ಥಾನಮಾನ, ಅಸ್ಸಾಂಗೆ 371B ಸಂಬಂಧಿಸಿದೆ. ಸೊ ಅಲ್ಲಿ ವಿಶೇಷ ಸ್ಥಾನಮಾನ. 371H Arunachal ಪ್ರದೇಶಕ್ಕೆ, 371F Sikkim ರಾಜ್ಯಕ್ಕೆ ಸಂಬಂಧಿಸಿದೆ. ಸೊ ನಾಗಾಲ್ಯಾಂಡು ಅಲ್ಲ. ಸೊ ಆನ್ಸರ್ ಏನು? 371F Sikkim. So ನಾಗಾಲ್ಯಾಂಡ್ಗೆ 371A. So 371F ಇದಕ್ಕೆ. ಸೊ 371H Arunachal ಪ್ರದೇಶಕ್ಕೆ. ನೆಕ್ಸ್ಟು 371B ಅಸ್ಸಾಮಿಗೆ. ಗೊತ್ತಿರಲಿ. ಈ ಎಲ್ಲ ವಿಶೇಷ ಸ್ಥಾನಮಾನಗಳ ವಿಧಿಗಳಿವು. ಸೊ ಓಕೆ, ನೆಕ್ಸ್ಟ್ ಕ್ವಶನ್ 77ನೇ ಪ್ರಶ್ನೆ. ಈ ಕೆಳಗಿನ ಯಾವ ಜೋಡಿಗಳು ಸರಿಯಾಗಿ ಹೊಂದಿಕೆಯಾಗಿಲ್ಲ ಅಂದರೆ ತಪ್ಪಾಗಿದೆ ಅಂತ ಕಂಡುಹಿಡಿಯಬೇಕು. ಬೇಣಿ ಪ್ರಸಾದ್ ಅವರು ಹಿಸ್ಟ್ರಿ ಆಫ್ ಜಹಾಂಗೀರ್ ಬರೀತಾರೆ. S G Sardesai Shivaji and his times ಬರೀತಾರೆ. S N Sen administrative system of Marathas ಬರೀತಾರೆ. ಆರ್ ಎಸ್ ಶರ್ಮಾ ಅವರು ಅರ್ಬನ್ ಡೆಕೆ ಇನ್ ಇಂಡಿಯಾ ಬರೀತಾರೆ. ಸೊ ಇದರಲ್ಲಿ ಹೊಂದಿಕೆಯಾಗಿಲ್ಲ, ತಪ್ಪಾದ ಜೋಡಿ ಅಂದರೆ ಆರ್ ಎಸ್ ಶರ್ಮಾ ಅವರ ಅರ್ಬನ್ ಡೆಕೆ ಇನ್ ಇಂಡಿಯಾ. ಸೊ ಈ ಜೋಡಿ ತಪ್ಪು, ಯಾಕಂದರೆ ಆರ್ ಎಸ್ ಶರ್ಮಾ ಅವರು ಮುಖ್ಯವಾಗಿ ಪ್ರಾಚೀನ ಇತಿಹಾಸದ ಕುರಿತು ಬರೀತಾರೆ. ಅವರ ಪ್ರಮುಖ ಕೃತಿಗಳು Indian feudalism, Sudras in ancient India, next perspective in social and economic history of early India ಸೇರಿದೆ. ಜೊತೆಗೆ ಅರ್ಬನ್ ಡೆಕೆ ಇನ್ ಇಂಡಿಯಾ ಅದು ಅವರ ಕೃತಿ ಆಗಿರಲ್ಲ. ಸೊ ಆನ್ಸರು ತಪ್ಪಾದ ಜೋಡಿ ಅವರು ಆರ್ ಎಸ್ ಶರ್ಮಾ. ತಪ್ಪಾದ ಜೋಡಿ ಆರ್ ಎಸ್ ಶರ್ಮಾ. ಸೊ ಇದು ಸರಿಯಾದ ಜೋಡಿ, ಇದು ಸರಿಯಾದ ಜೋಡಿ, ಇದು ಸರಿಯಾದ ಜೋಡಿ. Okay, next Beni Prasad history of Jahangir correct, ಇದು ಸರಿಯಾದ ಜೋಡಿ. ಯಾಕೆಂದರೆ ಬೇಣಿ ಪ್ರಸಾದ್ ಅವರು ಜಹಾಂಗೀರ್ ಆಳ್ವಿಕೆಯ ಬಗ್ಗೆ ಸಂಶೋಧನೆ ಮಾಡಿ ಹಿಸ್ಟ್ರಿ ಆಫ್ ಜಹಾಂಗೀರ್ ಎಂಬ ಪ್ರಮುಖ ಪುಸ್ತಕವನ್ನು ಬರೆದಿದ್ದಾರೆ. Next S G Sardesai Shivaji and its times, ಇದು ಸಹ ಸರಿಯಾದ ಜೋಡಿ. ಎಸ್ ಜಿ ಸರ್ದೇಸಾಯಿ ಅವರು ಮರಾಠ ಇತಿಹಾಸದ ಪ್ರಖ್ಯಾತ ಇತಿಹಾಸಕಾರರು. ಅವರು ನ್ಯೂ ಹಿಸ್ಟ್ರಿ ಆಫ್ ಮರಾಠಾಸ್ ಎಂಬ 3 ಸಂಪುಟಗಳ ಕೃತಿಯನ್ನು ಬರೆದಿದ್ದಾರೆ. ನೆಕ್ಸ್ಟ್ ಎಸ್ ಎನ್ ಸೇನ್ ಅವರು ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಆಫ್ ಮರಾಠಾಸ್, ಇದು ಕೂಡ ಸರಿಯಾದ ಜೋಡಿ. ಯಾಕಂದ್ರೆ ಸುರೇಂದ್ರನಾಥ್ ಸೇನ್ ಅಂತ ಕರಿತೀವಿ ಅವ್ರನ್ನ. ಅವರು ಮರಾಠರ ಆಡಳಿತ ವ್ಯವಸ್ಥೆ ಕುರಿತು ವಿವರವಾಗಿ Administrative System of the Marathas ಅಂತ ಪುಸ್ತಕ ಬರೆದಿದ್ದಾರೆ. ಸೊ ಅದಕ್ಕೆ ಸರಿಯಾದ ಆನ್ಸರ್ ಏನಾಗುತ್ತೆ? ಆಯ್ಕೆ 4, ತಪ್ಪಾದ ಜೋಡಿ ಆಯ್ಕೆ 4. ಸೊ ಇದು ತಪ್ಪಾದ ಜೋಡಿ. ಓಕೆ, ಇನ್ನು next question 28. So purely in deep history question ಇದು. ಸೊ ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ ಇದೆ. ಸೊ ಈ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ನಮೂದಿಸಲಾದ ಬಟ್ಟೆ ಪ್ರಕಾರದ ಸಂದರ್ಭದಲ್ಲಿ ಕೆಳಗೆ ನೀಡಿರುವ ಆಯ್ಕೆಗಳನ್ನು ಹೊಂದಿಸಿ ಅಂತ ಹೇಳಿದೆ. ತುಲಾ, ಕರ್ಪಾಸ, ಅವಲ್ಕ, ಉನ್ನ, ಉಣ್ಣೆ, ತೊಗಟೆ ಫೈಬರ್ಗಳು, ಹತ್ತಿ, ರೇಷ್ಮೆ ಹತ್ತಿ. ನೋಡ್ತಾ ಹೋಗೋಣ. ಅಂದರೆ ಈ ಕಡೆ ಆ ಬಟ್ಟೆಗಳ ಪ್ರಕಾರ ಕೊಟ್ಟಿದ್ದೇನೆ, ಅವು ಯಾವ ರೀತಿ ಬಟ್ಟೆಗಳನ್ನು ಈ ಕಡೆ ಕೊಟ್ಟಿದ್ದೇನೆ. ತುಲಾ ಯಾವ ರೀತಿ ಬಟ್ಟೆ, ಕರ್ಪಾಸ ಯಾವ ರೀತಿ ಬಟ್ಟೆ, ಅವಲ್ಕ ಯಾವ ರೀತಿ ಬಟ್ಟೆ, ಉನ್ನ ಯಾವ ರೀತಿ ಬಟ್ಟೆ. ಸೊ ಪ್ರಶ್ನೆಯು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಉಲ್ಲೇಖಿಸಲಾದ ವಿವಿಧ ಬಟ್ಟೆಗಳ ಪ್ರಕಾರದ ಬಗ್ಗೆ ಇದೆ. ಸೊ ಕೊಟ್ಟಿರೋ ಬಟ್ಟೆಗಳ ಪಟ್ಟಿಯನ್ನು ಅವುಗಳ ಉತ್ಪಾದನೆಗೆ ಸಂಬಂಧಿಸಿದ ಸ್ಥಳದೊಂದಿಗೆ ನಾವೇನು ಮಾಡಬೇಕು? ಹೊಂದಿಸಬೇಕು, ಸ್ಥಳಗಳ ರಿಲೇಟೆಡ್ ಆಗಿ. ದೂಲ ಇರೋದೆಲ್ಲಿ ಅಥವಾ ತೂಲ, ತೂಲ ಅಥವಾ ದೂಲ ಇದಿರೋದೆಲ್ಲಿ? ವಂಗ ಪ್ರದೇಶದಲ್ಲಿ, ಅಂದರೆ ಈಗಿನ ವಂಗ ಅಂದರೆ ಪಶ್ಚಿಮ ಬಂಗಾಳ, ಅಲ್ಲಿ ತಯಾರಾಗ್ತಿತ್ತು ದೂಲ. ದೂಲವನ್ನು ನುಣುಪಾದ ಹತ್ತಿ ಬಟ್ಟೆ ಎಂದು ಉಲ್ಲೇಖಿಸಲಾಗಿದೆ. ಸೊ ನುಣುಪಾದ ಹತ್ತಿ ಬಟ್ಟೆ ಅಂದರೆ ರೇಷ್ಮೆ ಹತ್ತಿ, ಒಂದನೇದಕ್ಕೆ ಡಿ. ಇನ್ನು ಕರ್ಪಾಸ ಅವರು ಮಗಧದಲ್ಲಿ ತಯಾರಾಗ್ತಿದ್ದ ಹತ್ತಿ ಬಟ್ಟೆಗಳಿಂದ ಮಾಡಿದ ಒಂದು ಬಟ್ಟೆ. ಸೊ ಆದ್ದರಿಂದ ಅದಕ್ಕೆ ಹೊಂದಾಣಿಕೆ ಹತ್ತಿ. ನೆಕ್ಸ್ಟ್ ಅವಲ್ಕ ಅಥವಾ ಅವಲ್ಲ, ಇದು ಖರ್ಜೂರದಲ್ಲಿ, ಅಂದರೆ ಈಗಿನ ಗುಜರಾತ್ ಮತ್ತು ರಾಜಸ್ಥಾನ ಭಾಗ ಅಂತ ಕರಿತೀವಿ. ಸೊ ಅಲ್ಲಿ ಖರ್ಜೂರದಲ್ಲಿ ಪ್ರಸಿದ್ಧವಾಗಿತ್ತು. ಇದು ಉನ್ನತ ಮಟ್ಟದ ಉಣ್ಣೆಯಿಂದ ತಯಾರಿಸಲ್ಪಟ್ಟಿತ್ತು. ಸೊ ಅದಕ್ಕೆ ಸರಿಯಾದ ಹೊಂದಾಣಿಕೆ ತೊಗಟೆ ಫ್ರೋಬರ್ಗಳು ಅಥವಾ ಫೈಬರ್ಗಳು. ಇನ್ನು ಉನ್ನ, ಇದು ಮಹಾಸಾದಲ್ಲಿ ಅಂದರೆ ಹಿಮಾಲಯ ಪ್ರದೇಶದಲ್ಲಿ ಬರುವಂಥ ಮಹಾಸಾದಲ್ಲಿ ಉತ್ಪಾದನೆ ಆಯಿತು. ಇದು ಉಣ್ಣೆ ಬಟ್ಟೆ ಇನ್ನೊಂದು ಪ್ರಕಾರ. ಸೊ ಇದಕ್ಕೆ ಆನ್ಸರು ಉಣ್ಣೆ, ನಾಲ್ಕನೇ ಕೆ. ಸೊ ಆನ್ಸರ್ ಏನಾಗುತ್ತೆ? ಒಂದನೇದಕ್ಕೆ ಡಿ, ಎರಡನೇದಕ್ಕೆ ಸಿ, ಮೂರನೇದಕ್ಕೆ ಬಿ, ನಾಲ್ಕನೇದಕ್ಕೆ A. D C B A. So answer ಏನಾಗುತ್ತೆ? 1. ತೂಲಕ್ಕೆ ರೇಷ್ಮೆ ಹತ್ತಿ, ಕರ್ಪಾಸಕ್ಕೆ ಹತ್ತಿ, ಅವಲ್ಕಕ್ಕೆ ತೊಗಟೆ ಫೈಬರ್, ಉನ್ನಕ್ಕೆ ಉಣ್ಣೆ, ಉನ್ನ ಉಣ್ಣೆ ಅಲ್ಲ ಐತೆ ವರ್ಡ್. ಓಕೆ, ಸೊ ಇಂಪಾರ್ಟೆಂಟ್ ಅನ್ಸಿದ್ದನ್ನು ನೋಟ್ಸ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. 79ನೇ ಪ್ರಶ್ನೆ, ಪುರಾತನ ಭಾರತ ಪುರಾತನ ವಿಜ್ಞಾನ ಪುಸ್ತಕ ರೋಮಕ ಸಿದ್ಧಾಂತ, ಇದು ಗ್ರೀಕ್ ಮತ್ತು ರೋಮನ್ ವಿಚಾರಗಳಿಂದ ಪ್ರಭಾವಿತವಾಗಿದ್ದು ಇದು ಡ್ಯಾಶ್ಗೆ ಸಂಬಂಧಿಸಿದೆ. ಖಗೋಳಶಾಸ್ತ್ರ, ಗಣಿತಶಾಸ್ತ್ರ, ಜೀವಶಾಸ್ತ್ರ, ಭೌತಶಾಸ್ತ್ರ ಯಾವುದು ಸಂಬಂಧಪಟ್ಟಿದ್ದನ್ನು ಕಂಡುಹಿಡಿಯಬೇಕು.
ಸೊ ರೋಮಕ ಸಿದ್ಧಾಂತವು ಭಾರತದ ಪ್ರಾಚೀನ ಖಗೋಳಶಾಸ್ತ್ರ ಗ್ರಂಥಗಳಲ್ಲಿ ಒಂದಾಗಿದೆ. ಇದು ಸೂರ್ಯ ಸಿದ್ಧಾಂತ, ಪೌಲಿಸ ಸಿದ್ಧಾಂತ, ವಶಿಷ್ಠ ಸಿದ್ಧಾಂತ ಮತ್ತು ಪಿತಾಮಹ ಸಿದ್ಧಾಂತದ ಜೊತೆಗೆ ಪಂಚ ಸಿದ್ಧಾಂತಿಕದ ಭಾಗವಾಗಿದೆ. ಸೊ ಈ ಗ್ರಂಥವು ಗ್ರೀಕ್ ಮತ್ತು ರೋಮನ್ ಖಗೋಳಶಾಸ್ತ್ರದ ಪರಿಕಲ್ಪನೆಗಳಿಂದ ಪ್ರಭಾವಿತವಾಗಿತ್ತು. ವಿಶೇಷವಾಗಿ ಗ್ರಹಗಳ ಚಲನೆ ಮತ್ತು ಅವುಗಳ ಸ್ಥಾನಗಳನ್ನು ಲೆಕ್ಕಾಚಾರ ಮಾಡುವ ವಿಧಾನಗಳ ಬಗ್ಗೆ ಈ ರೋಮಕ ಸಿದ್ಧಾಂತ ತಿಳಿಸುತ್ತೆ. ಸೊ ಈ ಪ್ರಭಾವವನ್ನು ವರಾಹ ಮಿಹಿರನಂತಹ ಪ್ರಾಚೀನ ಭಾರತೀಯ ಖಗೋಳಶಾಸ್ತ್ರಜ್ಞರು ಆಲ್ರೆಡಿ ತಮ್ಮ ಕೃತಿಗಳಲ್ಲಿ ಉಲ್ಲೇಖಿಸಿದ್ದಾರೆ. ಸೊ ರೋಮಕ ಸಿದ್ಧಾಂತ ಗ್ರೀಕ್ ಮತ್ತು ರೋಮನ್ ವಿಚಾರಗಳಿಂದ ಪ್ರಭಾವವನ್ನು ಹೊಂದಿರುವ ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ. ಸೊ ಆನ್ಸರ್ ಏನು? ಖಗೋಳಶಾಸ್ತ್ರ. ಭಾರತ ಪುರಾತನ ವಿಜ್ಞಾನ ಪುಸ್ತಕ ರೋಮಕ ಸಿದ್ಧಾಂತ. ಇದು ಗ್ರೀಕ್ ಮತ್ತು ರೋಮನ್ ವಿಚಾರಗಳಿಂದ ಪ್ರಭಾವಿತವಾಗಿದ್ದು ರೋಮಕ ಸಿದ್ಧಾಂತ ಸಂಬಂಧಪಟ್ಟಿರೋದು ಖಗೋಳಶಾಸ್ತ್ರಕ್ಕೆ. ಸೊ ಈ ವಿಡಿಯೋದ ಕೊನೆಯ ಪ್ರಶ್ನೆ, 10ನೇ ಪ್ರಶ್ನೆ ಡಿಸ್ಕಸ್ ಮಾಡ್ತಿದ್ದೀನಿ. ಸೊ ಪ್ಯೂರ್ಲಿ ಪಾಲಿಟಿ ಕ್ವಶನ್ ಇದು. ಭಾರತದ ಅಟಾರ್ನಿ ಜನರಲ್ ಬಗ್ಗೆ ಇದೆ. ಅಟಾರ್ನಿ ಜನರಲ್ ಬಗ್ಗೆ ಸರಿಯಾದ ಹೇಳಿಕೆ ಯಾವುದು ಅಂತ ಕೇಳಿದಾನೆ. ಭಾರತದ ಅಟಾರ್ನಿ ಜನರಲ್ಗೆ ಸಂಬಂಧಿಸಿದ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ರಾಷ್ಟ್ರಪತಿಯು ಭಾರತದ ಅಟಾರ್ನಿ ಜನರಲ್ ಅವರನ್ನು ನೇಮಕ ಮಾಡುತ್ತಾರೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನೇಮಕಾತಿಯ ಅರ್ಹತೆಯನ್ನು ಅವರು ಹೊಂದಿರಬೇಕು. ಭಾರತದ ರಾಷ್ಟ್ರಪತಿಯವರು ಇಷ್ಟ ಪರ್ಯಂತ ಅವರ ಪದವನ್ನು ಹೊಂದಿರುವುದಿಲ್ಲ. ಪದವನ್ನು ಅಂತ, ಪದವಿಯನ್ನು ಅಥವಾ ಪದವನ್ನು ಹೆಂಗೆ ಬರೆದ್ರು ಟ್ರಾನ್ಸ್ಲೇಷನ್ ಹಿಂಗೆ ಮಾಡ್ತಾರೆ. ಸಂಸತ್ತಿನ ಯಾವುದಾದರೂ ಒಂದು ಮನೆಯಲ್ಲಿ ಮಾತನಾಡುವ ಹಕ್ಕನ್ನು ಅವರಿಗೆ ಇರುತ್ತದೆ. ಸೊ ಕೊಟ್ಟರೆ ಸ್ಟೇಟ್ಮೆಂಟ್ ಎಷ್ಟು ಸ್ಟೇಟ್ಮೆಂಟ್ ಸರಿ ಇದ್ದಾವೆ ಅಂತ ನೋಡೋಣ. ಮಧ್ಯ ಸ್ಟೇಟ್ಮೆಂಟ್ ಏನಿದೆ? ರಾಷ್ಟ್ರಪತಿಯವರು ಭಾರತ ಅಟಾರ್ನಿ ಜನರಲ್ ಅವರನ್ನು ನೇಮಕ ಮಾಡುತ್ತಾರೆ. ಇದು ಕರೆಕ್ಟ್ ಸ್ಟೇಟ್ಮೆಂಟು. ಯಾಕಂದರೆ ಸಂವಿಧಾನದ 76(1) ಪ್ರಕಾರ ಭಾರತ ರಾಷ್ಟ್ರಪತಿ ಅಟಾರ್ನಿ ಜನರಲ್ ಅವರನ್ನು ನೇಮಕ ಮಾಡ್ತಾರೆ. ನೋಡಿ, ನೋಟ್ಸ್ ಮಾಡ್ಕೊಳ್ಳಿ. ಸೊ ಭಾರತ ಸಂವಿಧಾನ ವಿಧಿ 76(1) ಪ್ರಕಾರ ಭಾರತ ರಾಷ್ಟ್ರಪತಿಯನ್ನು ಅಟಾರ್ನಿ ಜನರಲ್ ಅವರು 76(1) ವಿಧಿಯ ಪ್ರಕಾರ ನೇಮಕ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇಮಕಾತಿ ಅರ್ಹತೆಯನ್ನು ಹೊಂದಿರಲೇಬೇಕು. ಸೊ ಇದು ಸರಿಯಾದ ಸ್ಟೇಟ್. ಅಟಾರ್ನಿ ಜನರಲ್ ಅವರು ನೇಮಕ ಆಗುವಂಥ ವ್ಯಕ್ತಿಯು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಲಿರುವಂತಹ ಅಗತ್ಯವಿರುವಂತಹ ನ್ಯಾಯಾಧೀಶರಾಗಲು ಅಗತ್ಯವಿರುವಂಥ ಎಲ್ಲ ಅರ್ಹತೆಗಳನ್ನು ಅವರು ಹೊಂದಿರಬೇಕು. ಮೂರನೇ, ಭಾರತ ರಾಷ್ಟ್ರಪತಿ ಇಚ್ಛೆಯ ಪರ್ಯಂತ ಅವರು ಪದವಿಯನ್ನು ಹೊಂದಿರುವುದಿಲ್ಲ. ಸೊ ಈ ಸ್ಟೇಟ್ಮೆಂಟು ತಪ್ಪಾಗುತ್ತೆ. ಯಾಕಂದರೆ ಸಂವಿಧಾನ ವಿಧಿ 76(4) ಪ್ರಕಾರ ಅಟಾರ್ನಿ ಜನರಲ್ ರಾಷ್ಟ್ರಪತಿಯವರ ಇಚ್ಛೆಯ ಪರ್ಯಂತ ತಮ್ಮ ಸ್ಥಾನದಲ್ಲಿ ಇರುತ್ತಾರೆ. ಸೊ ಇಚ್ಛೆ ಪರ್ಯಂತ ಇರೋದಿಲ್ಲ ಅನ್ನೋದು ತಪ್ಪು. ಸೊ ಅವರು ಸಂವಿಧಾನ ವಿಧಿ 76(4) ಪ್ರಕಾರ ಅಟಾರ್ನಿ ಜನರಲ್ ರಾಷ್ಟ್ರಪತಿಯ ಇಚ್ಛೆಯ ಪರ್ಯಂತ, at the pleasure of the president, ತಮ್ಮ ಸ್ಥಾನದಲ್ಲಿ ಇರ್ತಾರೆ. ಸಂಸತ್ತಿನ ಯಾವುದಾದ್ರೂ ಒಂದು ಮನೆಯಲ್ಲಿ ಮಾತನಾಡುವ ಹಕ್ಕು ಇರುತ್ತೆ. ಖಂಡಿತ. ಸಂವಿಧಾನ ವಿಧಿ 88ರ ಪ್ರಕಾರ ಅಟಾರ್ನಿ ಜನರಲ್ ಅವರು ಸಂಸತ್ತಿನ ಯಾವುದೇ ಸ್ಥಾನದಲ್ಲಿ, ಅದು ಲೋಕಸಭೆ ಇರ್ಬೋದು, ರಾಜ್ಯಸಭೆ ಇರ್ಬೋದು, ಮತ್ತು ಅದರ ಸಮಿತಿಗಳಲ್ಲಿ ಭಾಗವಹಿಸಲು ಮತ್ತು ಮಾತನಾಡುವ ಹಕ್ಕನ್ನು ಹೊಂದಿರ್ತಾರೆ. ಆದರೆ ಅಟಾರ್ನಿ ಜನರಲ್ ಅವರಿಗೆ ಮತ ಚಲಾಯಿಸುವ ಹಕ್ಕು ಇರೋದಿಲ್ಲ. ಸೊ 1, 2, 4 ಸರಿ, 3 ಹೇಳಿಕೆ ತಪ್ಪು. ಆನ್ಸರ್ 2 ಆಗುತ್ತೆ.
ಸೊ ಅಂದರೆ ಭಾರತದ ಅಟಾರ್ನಿ ಜನರಲ್ಗೆ ಸಂಬಂಧಪಟ್ಟಂಥ ಸರಿಯಾದ ಹೇಳಿಕೆಗಳಲ್ಲಿ ರಾಷ್ಟ್ರಪತಿ ಭಾರತ ಅಟಾರ್ನಿ ಜನರಲ್ ನೇಮಕ ಮಾಡತಕ್ಕದ್ದು ಸರಿಯಾದ ಹೇಳಿಕೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇಮಕಾತಿ ಅರ್ಹತೆಯನ್ನು ಅವರು ಹೊಂದಿರುತ್ತಾರೆ, ಸರಿ. ಭಾರತ ರಾಷ್ಟ್ರಪತಿ ಇಷ್ಟ ಪರ್ಯಂತ ಅವರು ಪದವಿಯನ್ನು ಹೊಂದಿರುವುದಿಲ್ಲ, ತಪ್ಪು, ಹೊಂದಿರುತ್ತಾರೆ. ಸಂಸತ್ತಿನ ಯಾವುದಾದರೂ ಒಂದು ಮನೆಯಲ್ಲಿ ಮಾತನಾಡೋ ಹಕ್ಕನ್ನು ಅವರಿಗಿರುತ್ತೆ, ಬಟ್ ಮಾತಾಡೋ ಹಕ್ಕಿರಲ್ಲ. ಸೊ 1, 2, 4. So answer 2. Okay, ಸಾಕು. ಇಲ್ಲಿ 10 ಪ್ರಶ್ನೆಗಳು. ತುಂಬ ಲೆಂತಿ ಕ್ಲಾಸ್ ಮಾಡಿದ್ರೆ ನಿಮಗೆ ಸಹ ಬೋರ್ ಆಗುತ್ತೆ. ನೆಕ್ಸ್ಟ್ ಯಾವ ಸೀರೀಸ್ GK series ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ನಾನು ಪದೇ ಪದೇ ಹೇಳಲ್ಲ, ನನ್ನ ಕ್ಲಾಸ್ ಕೇಳುವಾಗ ಏನು ಯಾವ ಕ್ವಶನ್ ಏನು ಇಂಪಾರ್ಟೆಂಟ್ ಅನಿಸುತ್ತೆ ಆ ಕಾನ್ಸೆಪ್ಟ್ಗಳಲ್ಲಿ ನೀವು ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಹಾಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆ್ಯಪ್ನಲ್ಲಿ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೆ ಮರಿಬೇಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.